Chikkaballapur ನಗರದ ಎಂಜಿ ರಸ್ತೆ ಟೌನ್ ಪೊಲೀಸ್ ಠಾಣೆ ಎದುರಲ್ಲೇ ಬೈಕ್ ಸವಾರನೊಬ್ಬ ಖಾಸಗಿ ಬಸ್ಗೆ ಸಿಕ್ಕಿ ಸಾವನ್ನಪ್ಪಿದ್ದಾನೆ. ಮೃತ ವ್ಯಕ್ತಿ ತನ್ನ ಸ್ನೇಹಿತನ ಪಲ್ಸರ್ ಬೈಕ್ನಲ್ಲಿ ಎಪಿಎಂಸಿ ಮಾರುಕಟ್ಟೆ ಕಡೆ ಹೋಗುತ್ತಿದ್ದ. ಅದೇ ರಸ್ತೆಯಲ್ಲಿ ಗೌರಿಬಿದನೂರು ಕಡೆ ಹೊರಟಿದ್ದ ಲಕ್ಷ್ಮೀ ವೆಂಕಟೇಶ್ವರ ಬಸ್ ಬೈಕ್ಗೆ ತಾಗಿ ಬೈಕ್ ಸವಾರ ಇಪ್ಪತ್ತೆರಡು ವರ್ಷದ ಮೆಕ್ಯಾನಿಕ್ ಮುಸ್ತಾಫಾ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಮುಸ್ತಾಫಾ ನಗರದ ದರ್ಗಾ ಮೊಹಲ್ಲಾ ವಾಸಿಯಾಗಿದ್ದು, ಕಳೆಕಾಯಿ ಶೀನಪ್ಪ ಮಾಲೀಕತ್ವದ ಬಸ್ಸು ಅಪಘಾತ ಮಾಡಿದ್ದರಿಂದ ಮೆಕ್ಯಾನಿಕ್ ಸಾವಿಗೆ ಶರಣಾಗಿದ್ದಾನೆ. ಘಟನೆ ನಡೆದ ಸ್ಥಳಕ್ಕೆ ಸಂಚಾರಿ ಪೊಲೀಸ್ ಠಾಣಾ ಪಿಎಸ್ಐ ವಿದ್ಯಾಶ್ರೀ ಹಾಗೂ ಸಿಬ್ಬಂದಿ ರಮೇಶ್ ಇತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತ ವ್ಯಕ್ತಿಯ ದೇಹ Chikkaballapur ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ರವಾನಿಸಲಾಗಿದ್ದು, ಪೊಲೀಸರು ಸಂಬಂಧಿಕರಿಂದ ಹೇಳಿಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. K S Narayanaswamy, E News T V, Chikkaballapur.